ಹಲೋ ರಾಕೇಶ್ ಶೆಟ್ಟಿ, ನಿಮಗೆ ಸ್ವಲ್ಪ ಆದರೂ ಮಂಡೆ ಸಮ ಉಂಟಾ ಮಾರ್ರೆ? ನೀನು ಎಲ್ಲಿ ನಕಲು ಹೊಡೆದು ಪಾಸ್ ಮಾಡಿದ್ದು ಅದು ಮೊದಲು ಹೇಳು ನನಗೆ. ಯಾಕೆ ಗೊತ್ತುಂಟ? ನೀನು ಬ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಮತ್ತು ಗಿರೀಶ್ ಮಟ್ಟಣ್ಣನವರಿಗೆ ಎಂತೆಲ್ಲ ಭಾಷೆ ಯೂಸ್ ಮಾಡಿದೆಯಲ್ಲ, ಲೋಫರ್ ನನ್ನ ಮಗ ಅಂತೇಳಿ. ಆಗ ನಿನ್ನ ಮಗ ಲೋಫರ್ನ ನೀನೇ ಒಪ್ಕೊಂಡಿಲ್ಲ. ನಾಯಿಯ ಮಗ ನಾಯಿ ಆಗ್ತದೆ, ಹಾಗಾದ್ರೆ ಲೋಫರ್ನ ಮಗ ಲೋಫರ್ ಅಲ್ಲ, ಕಳ್ಳ ಸೂಳೆ ಮಗ ಅಂತ ಹೇಳ್ತೀನಿ. ಹಾಗೆ ನೀನು ಸೂಳೆ ಮಗನೇ ಆಗಿರ್ಬೇಕು, ಅದಕ್ಕೆ ನಾವು ದೂಸರ ಬೇರೆ ಸೂಳೆ ಮಗನೇ ಕಾಣ್ತಲ್ಲ. ಕಚ್ಚಡ ನನ್ನ ಮಗ ಹೇಳ್ತಿ, ಕಚ್ಚಡದಲ್ಲಿ ಇರೋದೇ ಕಚ್ಚಡ ಆಗಿರೋ ನೀನು ಕಚ್ಚಡ ಅಂತ ಆಯ್ತಲ್ಲ. ಅದೇ ಕಾವಂದರ ಮೂತ್ರ ಎಂತ ಎಂತ ಹೇಳಿದ್ರು, ಕಾವಂದರ ಮೂತ್ರದಲ್ಲಿ ಸ್ನಾನ ಮಾಡ್ಬೇಕಾ? ನೀನು ಎಷ್ಟು ದಿವಸ ಸ್ನಾನ ಮಾಡಿದ್ದಿ ಮಾರ್ರೆ? ನೀನು ಕಾವಂದರ ಮೂತ್ರದಲ್ಲಿ ಸ್ನಾನ ಮಾಡಿ ಅಣ್ಣಪ್ಪ ಮಂದಿರದ ಮೇಲೆ ಅಲ್ಲಿ ಮೇಲೆ ಗುಡಿ ಹತ್ರ ಹೋದ, ಹೌದೇನಲ್ಲ? ಯಾರಿಗೆ ಹೇಗೆ ಬೈಬೇಕಂತ ನಿಮಗೆ ಒಂದು ಮೀಡಿಯಾದಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ಬೈಬೇಕು ಅಥವಾ ಹೇಗೆ ವರ್ಡ್ಸ್ ಯೂಸ್ ಮಾಡಬೇಕು ನಿಮ್ಗೆ ಗೊತ್ತಿಲ್ವಾ? ಸೌಜನ್ಯನ ಕೇಸಲ್ಲಿ ಅವಳ ಎಂತ ನಿಶ್ಚಲ್ ಜೈನ್ ಅಮೇರಿಕದಲ್ಲಿದ್ದ ಅಮೇರಿಕದಿಂದ ಬೊಬ್ಬೆ ಹಾಕಿದಿಲ್ಲ, ಅದರ ಅಮೇರಿಕಾದಲ್ಲಿ ಇರಲಿಲ್ಲ, ನಾನು ಪ್ರೂಫ್ ಮಾಡ್ತೇನೆ ಹೇಳಿದೇನಲ್ಲ. ಯಾಕೆ ನೀನು ನನ್ನನ್ನು ಕರೀಲ್ಲ ನಿನ್ನ ಟಿ ವಿ ಚಾನಲ್ಗೆ, ನಿನ್ನ ಇದಕ್ಕೆ ರೂಮ್ಗೆ? ಅದರ ಮೇಲೆ ಎರಡು ಲಕ್ಷ ಕೊಡ್ತೇನೆ ಅಂತ ಪಬ್ಲಿಕ್ ಮಾಡಿದೆಯಲ್ಲ, ಎರಡು ಲಕ್ಷ ಕೊಡ್ತೇನೆ ಬಟ್ ನೀವು ಸುಮ್ಮನಿರಿ ಅಂತ ಹೇಳಿದೆಯಲ್ಲ. ಕಳ್ಳ ಸೊಳ್ಳೆ ಮಗನಿಗೆ ನಿಂಗೆ ನಾನು ಅದೇ ಬೈತೇನೆ ನೋಡು, ನಿನ್ನ ಭಾಷೆ ನಿಂಗೆ ಬೈತೇನೆ. ನೀ ಏನು ಮಾಡ್ತೀನಿ, ನಾನು ಶಾರ್ಟ್ ಹಾಕಿ ಲೌಡಕ್ಕೆ ಬಾಲ್. ನಿಂಗೆ ಎಷ್ಟು ಭಾಷೆ ಕೆಟ್ಟ ಭಾಷೆ ಬರ್ತದೆ, ಜಾಸ್ತಿ ಭಾಷೆ ನನಗೆ ಬರ್ತಾ ಕಾಣ್ತ. ನಿಮಗೆ ಬೋಸಡಿಕೆ ಹೇಳಲಿಕ್ಕೆ ಬರ್ತದೆ, ನಿಮಗೆ ನನಗೆ ನಾನು ನಿಮಗೆ ನಾನು ಪುಣ್ಯಮಾನ್ ಅಂತ ಕರಿತೇನೆ. ಏನು ಮಾಡ್ತೀನಿ ಅಂದು ಎಲ್ಲ ಇವರು ಹೋರಾಟಗಾರರು ಸುಮ್ಮನಿದ್ದಾರೆ ಅಂದ್ಕೊಳ್ತೀನಿ ನಿಮಗೆ ಹೇಗೆ ಬೈದು ಕೇಳಿಕೊಂಡಿರ್ಲಿಕ್ಕೆ. ನಾವು ಯಾಕೆ ಸುಮ್ಮನಿದ್ದೇವೆ ನಿಂಗೆ ಗೊತ್ತುಂಟಾ? ಗೊತ್ತುಂಟೇನಿಲ್ಲ? ಲೌಡಕ್ಕೆ ಬಾಲ್ ತೆರಿಗೆ ಮಾಕಿ ದಾಗ ಚೋದಿನು ತೂ ಕೇಸ್ ಬೇರೆ ತೋರ್ ಮಾಯಿನಿ ಪಿಕಿ ಚೋದಿನು के के सोचे से ತಿಮ್ರೋ ಕೊಂಡ ಅಂಚು ಬೋಸುಡಿಕೆ. ನಿಂಗೆಂತ ಬೈಬೇಕು ಅದೆಲ್ಲ ಭಾಷೆಯಲ್ಲಿ ಬೈತೇನೆ ನಾನು. Scoundrel, rascal, idiot, stupid, butch, which. ಏನನ್ಕೊಂಡಿ ನೀನು? ನಿಂಗೊಬ್ಬನಿಗೆ ಮಾತಾಡಲಿಕ್ಕೆ ಬರುತ್ತಾ? ಆ ದಿವಸ ನಿಮಗೆ ನಾನು ಹೇಳಿಲ್ಲ ಒಳ್ಳೆಯದರಲ್ಲಿ, ಅವ ನಿಶ್ಚಲ್ ಜೈನ್ ಅಮೇರಿಕಾದಲ್ಲಿ ಇರಲಿಲ್ಲ, ನಾನು ಪ್ರೂವ್ ಮಾಡ್ತೇನೆ ಅಂತ. ಎರಡು ಸಾವಿರದ ಹತ್ತರ ಉದಯವಾಣಿಯಿಂದ ತೆಗೆದು, ಪ್ರಜಾವಾಣಿಯಿಂದ ತೆಗೆದು, ವಿಜಯ ಕರ್ನಾಟಕದಿಂದ ತೆಗೆದು, ಕರಾವಳಿ ಅಲೆಯಿಂದ ತೆಗೆದು ಎಲ್ಲ ಪೇಪರ್ ನೋಡು. ನಿನ್ನ ಅಪ್ಪ ಹರ್ಷೇಂದ್ರ ಮತ್ತು ನಿನ್ನ ಅಪ್ಪನ ಮಗ ನಿಶ್ಚಲ್ ಜೈನ್ ಇಬ್ಬರದ್ದು ಫೋಟೋ ಉಂಟಾ ಇಲ್ವ ಅಂತ. ನೀನು ಯಾರ ಹತ್ರ ಬಗಲ ಬಿಡ್ತಾ ಇದ್ದೀನಿ ನನ್ನ ಹತ್ರ ನಿಮಗೆ ಈಗ ಒಂದು ನಾನು ಪ್ರೂಫ್ ಕೊಡ್ತಾ ಇದ್ದೀನಿ ನೋಡು. ಎರಡು ಸಾವಿರದ ಹತ್ತರ ಅಕ್ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತು ತಾರೀಕಿನ ಪೇಪರ್ ತೆಗೆದು ದೊಡ್ಲೆ ಬೊಸುಡಿಕೆ. ಯಾರು ನೀನು ಬೊಗಳೆ ಬಿಡ್ತಾ ಇದೆಯಾ ಆ ದಿವಸ? ನಾನೀಗ ಎಸ್ ಐ ಟಿ ಕೊಡ್ತೇನೆ. ಏನು ಮಾಡ್ತೀನಿ? ನನ್ನ ಶಾಟ ಕಿಳಿತೀಯ?